ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ನಾಲ್ಕನೇ ಗುರುವಾರದ ಲಕ್ಷ್ಮೀ ವ್ರತದ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ಪೂಜೆಯನ್ನು ಶುರು ಮಾಡೋಕ್ಕೂ ಮುನ್ನ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ, ಗಣಪತಿಯ ಒಂದು ಪೂಜೆಯನ್ನು ಮಾಡಿ ಆಮೇಲೆ ನಾವು ಪೂಜೆಯನ್ನು ಶುರು ಮಾಡ್ಕೊಳ್ಬೇಕು. ಕಳಶದಲ್ಲಿ ಏನೇನು ಹಾಕಬೇಕು ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅವನ್ನು ಕೂಡ ನೀವು ನಮ್ಮ ಚಾನಲಲ್ಲಿ ನೋಡಬಹುದು. ಆಮೇಲೆ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು ಅಂದರೆ, ನಾವು ಪ್ರತಿ ವಾರ ಮಾಡಿರ್ತೀವಲ್ವ, ಈ ಉದ್ಯಾಪನೆಯ ವಾರವನ್ನು ನಾವು ಸ್ವಲ್ಪ ಜಾಸ್ತಿಯಾಗಿ ಅಲಂಕಾರ ಮಾಡಿ, ಸೀರೆ ಇದ್ದರೆ ಸೀರೆಯನ್ನು ಇಟ್ಟು, ಬ್ಲೌಸ್ ಪೀಸ್ ಇದ್ದರೆ ಬ್ಲೌಸ್ ಪೀಸನ್ನು ಇಟ್ಟು, ಮತ್ತು ಗಾಜಿನ ಬಳೆಗಳೊಂದಿಗೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಗಾಜಿನ ಬಳೆಗಳನ್ನು ತಂದು ಇಡಬಹುದು. ಮತ್ತು ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳಂದರೆ ಗೋಮತಿ ಚಕ್ರ, ಶ್ರೀಫಲ, ಕಮಲದ ಬೀಜಗಳು, ಈ ಥರ ನೀವು ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಇಟ್ಟಿದ್ದು ಇದ್ದರೆ ಅದನ್ನು ಸಹ ಇಟ್ಟು ಪೂಜೆಯನ್ನು ಮಾಡಬಹುದು. ಈ ವಾರ ನೀವು ಕೊನೆ ಪೂಜೆ ಮಾಡ್ತಾ ಇದ್ದರೆ 5 ಥರದ ಹಣ್ಣುಗಳನ್ನು ಸಹ ತಂದು ಇಡಬೇಕು. ಅಷ್ಟೇ ಅಲ್ಲದೆ ಮುತ್ತೈದೆಯರನ್ನ ಕರೆದು ಎಲೆ, ಅಡಿಕೆ, ಅರಿಶಿನ, ಈ ಥರ ಅರಿಶಿನ ಕುಂಕುಮವನ್ನು ಕೊಟ್ಟು, ಮತ್ತು ಬ್ಲೌಸ್ ಪೀಸ್ ಇದ್ದರೆ ಅದನ್ನು ಸಹ ಕೊಟ್ಟು ಅವರಿಗೆ ಸ್ವಲ್ಪ ಪ್ರಸಾದವನ್ನು ಕೊಟ್ಟು ಕಳಿಸ್ಬೇಕು. ಇಲ್ಲ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಪದ್ಧತಿ ಇದೆಯೋ ಅದೇ ಆ ರೀತಿ ಸಹ ನೀವು ಮಾಡಬಹುದು. ಮತ್ತು ನೈವೇದ್ಯಕ್ಕೆ ಈ ನಮ್ಮ ಉತ್ತರ ಕರ್ನಾಟಕದ ಸೈಡಲ್ಲಿ ಮಾಡೋ ಪ್ರತಿಯೊಬ್ಬರು ನೈವೇದ್ಯಕ್ಕೆ ಚಿತ್ರಾನ್ನ ಮತ್ತು ಬೇಳೆ ಕಡುಬನ್ನು ಮಾಡ್ತಾರೆ ಈ ಒಂದು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಉದ್ಯಾಪನೆ ಮಾಡುವಾಗ. ಮತ್ತು ನೀವು ಮೊದಲಿನಿಂದ ಏನು ಮಾಡ್ತಾ ಇರ್ತೀರೋ ಅದನ್ನು ಮಾಡಬಹುದು. ಮತ್ತು ಪಂಚಾಮೃತವನ್ನು ಮಾಡಬೇಕು ನೈವೇದ್ಯಕ್ಕೆ. ಅದಷ್ಟೇ ಅಲ್ಲದೆ ನೀವು ಪೂಜೆ ಎಲ್ಲ ಮುಗಿದ ಮೇಲೆ ಕರ್ಪೂರದ ಆರತಿಯನ್ನು ಮಾಡಬೇಕು. ಅದರಲ್ಲೂ ಪರ್ಚ ಕರ್ಪೂರ ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಮತ್ತು ಕುಂಕುಮಾರ್ಚನೆ ಇನ್ನೂ ಯಾರು ಮಾಡಿಲ್ವೋ ಈ ವಾರ ಸಹ ಮಾಡಬಹುದು. ಮತ್ತು ಪಾರಿಜಾತ ಹೂವು ಸಿಕ್ಕರೆ ಬಿಡಬೇಡಿ, ತುಂಬಾ ಇಷ್ಟ ಲಕ್ಷ್ಮೀ ಮಾತೆಗೆ, ಅದಕ್ಕೋಸ್ಕರ. ಮತ್ತು ಪಂಚಮುಖದ ದೀಪಗಳು ಅಂದರೆ 5, ಒಂದು ದೀಪದಲ್ಲಿ 5 ಬತ್ತಿಗಳು ಉರಿತಾ ಇದ್ದರೆ ಅದನ್ನ ಪಂಚಮುಖದ ದೀಪ ಅಂತಾರೆ. ಪಂಚಮುಖದ ದೀಪ ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಒಂದಾದರೂ ಹಚ್ಚಿ ಅಥವಾ ಎರಡಿದ್ದರೆ ಎರಡು ಹಚ್ಚಿ, ಅದು ಕೂಡ ಒಳ್ಳೆಯದು. ಮತ್ತು ಆದಷ್ಟು ತುಪ್ಪದ ದೀಪವನ್ನು ಈ ವಾರನಾದರೂ ಹಚ್ಚಿ, ಕೊನೆಯ ವಾರ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಸೇವೆಯನ್ನು ಮಾಡಬಹುದು. ಇನ್ನು ನಾರಾಯಣನ ಫೋಟೋ ಇದ್ದರೆ ಅದನ್ನು ಸಹ ಇಟ್ಟು ಅದಕ್ಕೆ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡಬೇಕು. ಪೂಜೆಗೆ ಆದಷ್ಟು ಸುಗಂಧಭರಿತವಾದ ಹೂಗಳನ್ನು ಉಪಯೋಗಿಸಿದರೆ ತುಂಬಾ ಒಳ್ಳೆಯದು.
ಪೂಜೆ ಎಲ್ಲ ಆಗಿ ಆಮೇಲೆ ಮಂಗಳಾರತಿಯನ್ನು ಮಾಡಬೇಕು. ಇದೆಲ್ಲ ಆದಮೇಲೆ ನಿಮಗೆ ಯಾವ ಸ್ತೋತ್ರ ಗೊತ್ತಿರುತ್ತೋ ಅದನ್ನು ಸಹ ನೀವು ಹೇಳ್ಬೋದು. ಇಲ್ಲ ಅಂದರೆ ಕನಕಧರ ಸ್ತೋತ್ರ ಇದ್ದರೆ ಅದನ್ನು ಪಠನೆ ಮಾಡಬಹುದು. ಮತ್ತು ನಾನು ಹಿಂದಿನ ವಿಡಿಯೋಗಳಲ್ಲಿ ಕೆಲವೊಂದಿಷ್ಟು ಲಕ್ಷ್ಮೀ ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೇನೆ, ಅದನ್ನು ಸಹ ನೀವು ಪಠನೆ ಮಾಡಬಹುದು. ಲಕ್ಷ್ಮಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಸಹ ಪಠನೆಯನ್ನು ಮಾಡಬಹುದು. ಮನೆಯಲ್ಲಿ ಸ್ವಲ್ಪ ಫಂಕ್ಷನ್ ಇರೋದ್ರಿಂದ ನಾನು ಬೇಗ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಮತ್ತು ಇವತ್ತು ಸಾಯಂಕಾಲ ಕೂಡ ನಾವು ಪೂಜೆಯನ್ನು ಉದ್ಯಾಪನೆ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಪೂಜೆ ಎಲ್ಲ ಆದಮೇಲೆ ನಾನು ಯಾವ ರೀತಿಯಾಗಿ ಪೂಜೆ ಮಾಡಿದ್ದೆ ಅನ್ನೋ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸಾಧ್ಯ ಆದರೆ ಸೀರೆಯನ್ನು ಉಟ್ಕೊಂಡು ಮತ್ತು ಗಾಜಿನ ಬಳೆಯನ್ನು ಹಾಕ್ಕೊಂಡು ನಮ್ಮ ಮಂಗಳಸೂತ್ರಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ನಾವು ಸಹ ಅರಿಶಿನ ಕುಂಕುಮವನ್ನು ಹಚ್ಚಿಕೊಂಡು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದ್ರೆ ವಿಶೇಷ ಫಲಗಳನ್ನು ನಾವು ಪಡೆಯಬಹುದು. ಮತ್ತು ಮಹಾಲಕ್ಷ್ಮಿಯ ವಿಶೇಷ ಆಶೀರ್ವಾದವನ್ನು ಸಹ ಪಡೆಯಬಹುದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಪೂಜೆಯನ್ನು ಮಾಡಿ ಭಕ್ತಿಯಿಂದ ಸೇವೆಯನ್ನು ಮಾಡಿ ಪೂಜೆಯನ್ನು ಉದ್ಯಾಪನೆ ಮಾಡಬೇಕು. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಒಳ್ಳೆಯ ವಿಡಿಯೋಗಳ ಮೂಲಕ ಸಿಗ್ತೀನಿ. ಬಾಯ್.